ಕ್ರಿಕೆಟ್ ಆಟಗಾರರು ಸೋತರೂ ಪರವಾಗಿಲ್ಲ, ಆದರೆ ಕ್ರಿಕೆಟ್ ಆಟವನ್ನು ಸೋಲಿಸಬಾರದು. ಮಹದೇವಯ್ಯ ಮಹಾಸ್ವಾಮಿ ಸಲಹೆ.
ವ್ಯಕ್ತಿಗಳು ಸೋತಾರ, ಆದ್ರ ಆಟ ಎಂದೂ ಸೋತಿಲ್ಲ. ನೀವು ಕೂಡ ಕ್ರೀಡೆಯನ್ನ ಸೋಲಿಸಬಾರದು. ನಾವು ತಂಡಗಳು ಸೋಲಿ, ಆ ತಂಡ ಈ ತಂಡ ಸೋಲಿ, ಆದ್ರ ಕ್ರಿಕೆಟ್ ಸೋಲ್ಬಾರ್ದು. ಆ ರೀತಿ ಒಳಗೆ ಆಟವನ್ನ ಆಡ್ರಿ ಅಂತ ಹಾರೈಸಿ, ನಾವು ಕೂಡ ಕ್ರಿಕೆಟ್ ಬಹಳ ವರ್ಷದಿಂದ ಆಡಕತ್ತೀನಿ. ನಾನು ಯೂನಿವರ್ಸಿಟಿಗೆ ಆಡಕ್ ಹೋಗಿದ್ದೇನೆಲ್ಲ, ಅಲ್ಲೆಲ್ಲ ಕ್ರಿಕೆಟ್ ಆಡ್ಲಿಕ್ಕೆ ಹೋದಾಗ ಅವ್ರು ಈ ಮಾತು ನಮ್ಗೆ ಹೇಳಿದ್ರು, ನೋಡ್ರಿ ನೀವು ಸೋಲ್ರಿ, ಆದ್ರೆ ಕ್ರಿಕೆಟ್ ಸೋಲ್ಬಾರ್ದು. ಆ ರೀ ಅರ್ಥ ಏನಂದ್ರ ಅದ್ರೊಳಗ ಮೋಸ ಮಾಡ್ಬೇಡ್ರಿ ಅಂತ ಅಷ್ಟ. ಮೋಸದಿಂದ ನಾವ್ ಯಾರನ್ನು ಸೋಲಿಸಬಾರ್ದು, ಯಾರನ್ನು ಗೆಲ್ಲಿಸಬಾರ್ದು. ಆ ರೀತಿ ಒಳಗೆ ನೀವು ಆಟ ಆಡ್ರಿ ಅಂತ ಹಾರೈಸಿ, ಎಲ್ಲ ಹಿರಿಯರು ಕೂಡ ಒಂದಿಷ್ಟು ಸಮಯ ಆಗಿದೆ, ನಾವು ಆಟಗಾರರಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡುವಂತೆ ಎಲ್ಲರೂ ಶುಭವಾಗ್ಲಿ.
ಜೀವನದಲ್ಲಿ ಮನುಷ್ಯನಿಗೆ ಕ್ರೀಡೆಯು ಅತ್ಯವಶ್ಯಕ. ಆದರೆ ಕ್ರೀಡೆಯಲ್ಲಿ ಭಾಗವಹಿಸುವವರು ಆಟಗಾರರು ಸೋತರೂ ಪರವಾಗಿಲ್ಲ, ಆದರೆ ಕ್ರಿಕೆಟ್ ಆಟವನ್ನು ಎಂದೂ ಸೋಲಿಸಬಾರದು ಎಂದು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಹೇಳಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಡಲಗಿರಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ಮಂಡಲಗಿರಿ ಇವರ ವತಿಯಿಂದ ಮಂಡಲಗಿರಿ ಪ್ರೀಮಿಯರ್ ಲೀಗ್ ಐದು ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಯಿತು. ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ಶಾಖಾಮಠ ಕುಕನೂರು ಮತ್ತು ಗ್ರಾಮದ ಹಿರಿಯರು ಚಾಲನೆ ನೀಡಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯರು ಮಾತನಾಡುತ್ತಾ, ಮನುಷ್ಯನಿಗೆ ಕ್ರೀಡೆಯು ಅತ್ಯವಶ್ಯಕವಾಗಿದ್ದು, ಕ್ರೀಡೆಯಿಂದ ಮನುಷ್ಯನ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಕ್ರಿಕೆಟ್ ಆಟದಲ್ಲಿ ಸೋಲು ಗೆಲುವು ಸಹಜ, ಆದರೆ ಕ್ರಿಕೆಟ್ ಆಟಗಾರರು ಸೋಲಬಹುದು ವಿನಃ ಕ್ರಿಕೆಟ್ ಆಟವನ್ನು ಸೋಲಿಸಬಾರದು. ಅಂದರೆ ಆಟದಲ್ಲಿ ಮೋಸದ ಆಟವನ್ನು ಎಂದೂ ಆಡಬಾರದು. ಆದ್ದರಿಂದ ಎಲ್ಲರ ಸಹಕಾರದೊಂದಿಗೆ ಆಟಗಾರರು ಯಶಸ್ವಿಗೊಳ್ಳಬೇಕು ಎಂದು ತಿಳಿಸಿದರು. ಗ್ರಾಮದ ಹಿರಿಯರಾದ ಶರಣಪ್ಪ ಗೌಡ್ರು ಹೊರಪೇಟೆ ಮಾತನಾಡುತ್ತಾ, ಕ್ರಿಕೆಟ್ ಆಟಗಾರರಲ್ಲಿ ಮೊದಲು ತಿಳಿದುಕೊಳ್ಳಬೇಕಾದ ಅಂಶಗಳೇನೆಂದರೆ ಶಿಸ್ತು, ಶಾಂತಿ, ನ್ಯಾಯ. ಇವು ಮೂರು ಅಳವಡಿಸಿಕೊಂಡಾಗ ಯಶಸ್ವಿಯಾಗಲು ಸಾಧ್ಯ. ಆದ್ದರಿಂದ ಹಿರಿಯರು ಹೇಳುವ ಹಾಗೆ ಕಾಸು ಕೋಶದ ಮೂಲ, ಕಸುವು ರಸಗಳ ಮೂಲ, ಯುಗವು ಕ್ಷಣಗಳ ಮೂಲ, ಸೋಲು ಗೆಲುವಿನ ಮೂಲ ಎನ್ನುವಂತೆ ನಾವು ಕ್ರಿಕೆಟ್ ಆಟದಲ್ಲಿ ಸೋತಿದ್ದೇವೆ ಎಂಬ ಭಾವನೆ ಬಂದಾಗ ಗೆಲುವಿಗೆ ಕಾರಣವಾಗುತ್ತದೆ. ಆದ್ದರಿಂದ ಎಲ್ಲ ಕ್ರೀಡಾಪಟುಗಳು ಶಿಸ್ತು, ಶಾಂತಿ, ನ್ಯಾಯ ಪರಿಪಾಲನೆ ಮಾಡಿದ್ದಲ್ಲಿ ಆಟಗಾರರಲ್ಲಿ ಯಶಸ್ಸು ಸಾಧ್ಯವಾಗುತ್ತದೆ ಎಂದು ಮಾತನಾಡಿದರು. ಗ್ರಾಮದ ಹಿರಿಯರಾದ ಹಂಚಾಳಪ್ಪ ತಳವಾರ್ ಮಾತನಾಡುತ್ತಾ, ಕ್ರೀಡೆ ಎಂಬುದು ಮಾನವನ ಶರೀರಕ್ಕೆ ಅತ್ಯವಶ್ಯಕವಾದದ್ದು. ಸದೃಢ ದೇಹ, ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಕ್ರೀಡೆಯಿಂದ ಸಾಧ್ಯವಾಗುತ್ತದೆ. ಸೋಲು ಗೆಲುವು ಸಹಜ, ಆದರೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಮುಖ್ಯ. ಅದರಲ್ಲಿ ನಮ್ಮ ಮಂಡಲಗಿರಿ ಗ್ರಾಮದಲ್ಲಿ ಎಲ್ಲರೂ ಸಮಾನ ಮನಸ್ಕರು. ಇಂತಹ ಅತ್ಯುತ್ತಮ ಕ್ರೀಡೆಯನ್ನು ಏರ್ಪಡಿಸಿದ್ದು ಎಲ್ಲರ ಸಹಕಾರದೊಂದಿಗೆ ಪಂದ್ಯಾವಳಿ ಯಶಸ್ವಿಯಾಗಿ ನೆರವೇರಲಿ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಮಹೇಂದ್ರ ಕುಮಾರ್ ಗದಗ, ವೆಂಕಟೇಶ್ ಏಳಿಗೇರ, ವಿಎಸ್ಎಸ್ಎನ್ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೀರಣ್ಣ ಅಳವಂಡಿ, ಸಂಜೀವ್ ಕುಮಾರ್ ಗೊಲ್ಲರ, ಬಸವರಾಜ್ ಅಡಗಿಮನಿ, ಗ್ರಾಮದ ಹಿರಿಯರಾದ ಹನುಮಂತಪ್ಪ ಉಪ್ಪಾರ್, ಶ್ರೀಧರ್ ದೇಸಾಯಿ, ಈಶಪ್ಪ ಗಾಣಿಗೇರ್, ರೇವಣಪ್ಪ, ಸಂತೋಷ್ ಭಂಡಾರಿ ಮತ್ತು ಫ್ರೆಂಡ್ಸ್ ಕ್ರಿಕೆಟ್ ತಂಡದ ಪದಾಧಿಕಾರಿಗಳು ಮತ್ತು ಕ್ರಿಕೆಟ್ ಆಟಗಾರರು, ವೀಕ್ಷಕರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ತಿಳ್ಕೊಡ್ರಿ ಮಾತ, ಶಿಸ್ತು, ಶಾಂತಿ, ನ್ಯಾಯ ಇವು ಮುಖ್ಯ ನಿಮ್ಗೆ ಆಟ ಆಡಕ್ಕೆ. ಒಳ್ಳೆ ಶಿಸ್ತಿಂದ ಇರಬೇಕು, ಶಾಂತಿಯುತವಾಗಿರಬೇಕು, ನ್ಯಾಯವಾಗಿರ್ಬೇಕು. ಇವು ಮೂರು ನಿಮಗೆ ಬದ್ಧತೆ. ಇವು ಶಿಸ್ತು, ಶಾಂತಿ, ನ್ಯಾಯ ಇವುಗಳನ್ನ ಆಡಬೇಕು. ಸೋಲು ಗೆಲುವು ಇವೆರಡು ಮಹತ್ವ ಅಲ್ಲ. ಕಾಸು ಕೋಶದ ಮೂಲ, ಕಸವು ರಸಗಳ ಮೂಲ, ಯುಗವು ಕ್ಷಣಗಳ ಮೂಲ, ಸೋಲು ಗೆಲುವಿನ ಮೂಲ. ನೀವು ಸೋತೀವಂತ ನಿಮಗೆ ತಲೆ ಬಂದ್ರೆ ಗೆಲುವಕ್ಕೆ ಅವಕಾಶ ಆಗುತ್ತೆ ನಿಮಗೆ. ಅದಕ್ಕೆ ದಯವಿಟ್ಟು ಯಾರು ಗಲಾಟೆ ವಗೇರೆ ಇದ್ರ ಬಗ್ಗೆ ಹೆಚ್ಚಿನ ಹೇಳಬೇಕಂದ್ರೆ ಪುರಾಣ ಆಗುತ್ತಾರೆ. ಈಗ ನಿಮಗೆ ಬಿಸಿಲಾಗಿದೆ, ಅವ್ರ ಅಜ್ಜಾರು ಒಂದು ಆದೇಶನ ಮಾಡಿಬಿಟ್ಟಾರೆ, ಭದ್ರವಾದ ಆದೇಶ. ಅದಕ್ಕೆ ನಾನು ಹೆಚ್ಚಿಗೆ ಮಾತು ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ನಿಮಗೆ ನಾನು ಏನು ಹೇಳ್ತೀನಪ್ಪ ಅಂದ್ರೆ, ಶಿಸ್ತಿನಿಂದ ಇರಬೇಕು, ಶಾಂತಿಯಿಂದ ಇರಬೇಕು, ಏನಪ್ಪ ನ್ಯಾಯಯುತವಾಗಿ ಇರಬೇಕು. ಒಬ್ರಿಗೊಬ್ರು ಮಾಡಿದ್ರೆ ನಮ್ಮ ಮಂಡಳಿಗೆ ಗೌರವನ ನೀವು ಕಾಪಾಡ್ತಾರೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.